ಗೋಧಿ ಹುಗ್ಗಿ ಇನ್ನೊಂದು ಚೂರು ಕುದಿಸ್ಬೇಕು, ಕಾಳು ಕಾಳು ಐತಿ, ತೀರ ಬೆರೆಸಿದ್ರು ಚಲೋ ಆಗಂಗಿಲ್ಲ. ಇನ್ನೊಂದು ಚೂರು ಕುದೀಲಿ. ಮ್ಯಾಲೆ ತುಪ್ಪ ಅದೆಲ್ಲ ಹಾಕಿ ಇವನ್ನ ದ್ರಾಕ್ಷಿ, ಗೋಡಂಬಿ ಮತ್ತು ಇದು ಒಣ ಕೊಬ್ಬರಿ ಎಲ್ಲ ಹಾಕೇನಿ. ಒಂಚೂರು ಬೇಷಂಗೆ ಕುದಿಬೇಕಿದೆ ಅಂದ್ರೆ ಮ್ಯಾಣದಂಗಾದ್ರೆ ರುಚಿ ಆಕತಿ ಗೋಧಿ ಹುಗ್ಗಿ. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಶ್ರಾವಣ ಕಡೆ ಸೋಮವಾರ ಐತ್ರಿ, ಹಾಗಾಗಿ ಇದನ್ನ ಗೋಧಿ ಹುಗ್ಗಿ ಮಾಡಾತಿದ್ವಿ ನೋಡ್ರಿ. ನೈವೇದ್ಯಕ್ಕಾತ ಮನ್ಯಾಗ ಎಲ್ಲರಿಗೂ ಉಣ್ಣಾಕ ಅಂತೇಳಿ ಅದಕ್ಕೆ ಗೋಧಿ ಹುಗ್ಗಿ ಮಾಡಿದ್ದೆ. ಆಮೇಲೆ ಇದನ್ನ ರೀ ಹಪ್ಪಳ ಕರೆದಿಟ್ಟೇನಿ. ಇನ್ನು ಬದ್ನಿಕಾಯಿ ಪಲ್ಯ ಒಟ್ಟು ಅನ್ನ ಸಾರು ಮಾಡಿದ್ರೆ ಮುಗೀತ್ರಿ. ಇವತ್ತು ಇದು ಸೋಮವಾರ, ಶ್ರಾವಣ ಕಡೆ ಸೋಮವಾರ ಅಲ್ರಿ, ಹಂಚಿಡುವಂಗಿಲ್ರಿ ಇವತ್ತು, ರೊಟ್ಟಿ ಚಪಾತಿ ಮಾಡಂಗಿಲ್ರಿ. ಹಾಗಾಗಿ ಗೋಧಿ ಹುಗ್ಗಿ ಮಾಡಾತೆ ನೋಡ್ರಿ. ಸೀತಕ್ಕನ ಮನೆ ಕತೆ ಏನು ತೋರ್ಸಾತೇನಲ್ರಿ ನಮ್ಮ ಹೆಣ್ಮಗಳದು. ಅಲ್ಲೇ ನೀವು ಅವ್ರ ನೆಗೆನಿ ಕ್ಯಾರೆಕ್ಟರ್ ಚೇಂಜ್ ಮಾಡಿರಲ್ರಿ, ಯಾಕೆ ಮಾಡಿರಿ ಅಂತಂದು ಕೇಳಿದ್ರಿ. ಒಂದು ಎರಡು ಮೂರು ಕಮೆಂಟ್ ಬಂದಿದ್ರಿ, ಹಾಗಾಗಿ ಹೇಳಾತೀನಿ ರೀ. ಈಗ ಅದು ನಮ್ಮ ಮೊದ್ಲೇನ ಒಂದು ಕಾರ್ಟೂನ್ ಇದನ್ನ ತೊಗೊಂಡಿದ್ನಲ್ರಿ, ಅದು ಬರೀ ಡ್ರೆಸ್ ಐತ್ರಿ ಅದು. ಹಾಗಾಗಿ ಸೀರೆ ಚೇಂಜ್ ಮಾಡಕ್ಕೆ ಬರಂಗಿಲ್ರಿ. ಹಾಗಾಗಿ ಈ ಕ್ಯಾರೆಕ್ಟರ್ ಒಳಗೆ ನಾವು ಸೀರೆ ಚೇಂಜ್ ಮಾಡ್ಬೋದು, ಡ್ರೆಸ್ ಅದೆಲ್ಲ ಚೇಂಜ್ ಮಾಡೋದು ಐತ್ರಿ. ಹಾಗಾಗಿ ಇದನ್ನ ಗೊಂಬೆಗಳನ್ನಷ್ಟ ಬದಲಾಯಿಸೇನ್ರಿ. ಅದಕ್ಕೆ ನೀವು ಕೇಳಿದ್ರಲ್ಲ, ಅದಕ್ಕೆ ಹೇಳಿದಿರಿ ನಾನು. ಮತ್ತು ಸೀತಕ್ಕನ ಮನೆ ಕತೆನೂ ಕಮಲಕ್ಕನ ಮನೆ ಕತೆ ಹಂಗೆ ನೀವು ಒಂದೊಂದು ಎಪಿಸೋಡ್ ಹಾಕ್ರಿ ಅಂತಂದು ಏನಾರ ಕಮೆಂಟ್ ಬಂದವಪ್ಪ ಅಂತಂದ್ರೆ ಎಲ್ಲ ನೀಲಾನ್ ಮನೆ ತವ್ರ ಮನೆ ಕಡೆದು, ನಮ್ಮ ತವ್ರ ಮನೆ ಕಡೆದ್ರಿ, ಆಮೇಲೆ ನಮ್ಮ ಹೆಣ್ಣು ಮಗಳ ತವ್ರ ಮನೆ ಕಡೆದು ಎಲ್ಲ ಹಾಕ್ತೀನಿ ರೀ. ನೀವು ಕಮೆಂಟ್ ಮೂಲಕ ತಿಳಿಸಿದ್ರಂದ್ರೆ ಒಂದೊಂದು ಎಪಿಸೋಡ್ ಹಾಕಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ರೀ. ಈ ಹತ್ಕೊಂಡು ಹಲೆ ಏನಾತೈತಿವ ಯವ್ವ, ಮುಂಜಾನೆ ದೌಡ್ ಜಾಕ ಮಾಡಿ ಗುಡಿಗೆ ಹೋಗಿ ಬಂದ್ವಿ. ಬಸಂದರ ಗುಡಿಗೆ ಅಂತ ಚಂದ ಮಾಡ್ಯಾರ ಯವ್ವ, ಮಸ್ತ್ ಮಾಡ್ಯಾರ ಬಿಡು. ಏನು ಎದ್ದು ಬರ್ತಾನ ಬಿಡು ಬಸವಣ್ಣ ಅನ್ನಂಗೆ ಅಷ್ಟು ಚಂದ ಮಾಡ್ಯಾರ ನೋಡಿ. ಬೆಳ್ಳಿ ಮುಖವಾಡ ಅದೆಲ್ಲ ಹಾಕ್ಯಾರ, ಭಾರಿ ಚಂದ ಆಗೈತಿ. ಕುದಿಯಾಕಿಟ್ಟೇನ್ವಾ ಈಗೆಲ್ಲ ದಿನಸ ಹಾಕಿದ್ನೆ. ಬೆಲ್ಲ ಅದೆಲ್ಲ ಹಾಕಿ ಇವನ್ನ ಗೋಡಂಬಿ ದ್ರಾಕ್ಷಿ ಅವನ್ನೆಲ್ಲ ತುಪ್ಪದಾಗ ಹುರಿದು ಈಗ ಹಾಕಿ ಮ್ಯಾಲ ಒಂಚೂರು ಕೊಬ್ಬರಿ ತುರಿ ಅದನ್ನ ಹಾಕಿದ್ನೆ, ಹೆರ್ಜ್ ಹಾಕಿದ್ದೆ. ಕುದಿಯಾಕಿಟ್ಟೆ, ಸ್ವಲ್ಪ ಕಾಳು ಕಾಳು ಅನಿಸ್ತಾ, ಅದಕ್ಕೆ ಒಂದು ಈಟ್ ಕುದಿಲಂತೆ ಮ್ಯಾಲದಂಗಾದ್ರೆ ರುಚಿ ಹಾಕತ್ತಲ್ಲ, ಅದಕ್ಕೆ ಒಲಿ ಮ್ಯಾಗ ಇಟ್ಟೇನೆ. ಕಿಚ್ಚು ಒಲಿ ಉರಿ ಆರಿಸಿ ಕಿಚ್ಚಿನ ಮ್ಯಾಗ ಇಟ್ಬಿಡುನಂತ. ಬಿಸಿ ಇರ್ತೈತಲ್ಲ, ಎಷ್ಟು ಬಿಸಿ ಇರ್ತೈತೆ ಅಷ್ಟು ಗೋಧಿ ಹುಗ್ಗಿ ರುಚಿ ಆಕತೆ. ಮಧ್ಯಾಹ್ನ ಸಂಜೆ ತಾನ ಹಂಗ ಬೆಚ್ಚಾಗ ಇರ್ತೈತಿ. ಒಲಿ ಮ್ಯಾಗ ಇಟ್ರೆ ಇಲ್ಲೇ ಇರ್ಲಿ. ಅಲ್ಲಕ್ಕ ಆಗಲ್ಲೇ ಇದನ್ನ ನಾನು ಇದನ್ನ ಕಸ ಹೊಡೆದು ಕಲ್ಲದ ವರ್ಷ ಜಾಕ ಪೂಜೆ ಮಾಡುವರಾಗ ಕಾಳು ಕುದಿಯಾಕಿಟ್ಟಿದ್ದ, ಗೋಧಿ ಹುಗ್ಗಿ ಅಕ್ಕಿ ಕುದಿಯಾಕಿಟ್ಟಿದ್ದಕ್ಕ ಆಗಲ್ಗೆ ಆತ್ ಬಿಡಕ್ಕ. ಇಟ್ಟತ್ ಬಿಡವ ಮಾಡಾಕ್ ಕುಂತ್ರ ಮಾಡ್ಬೇಕು ಅನ್ನೋದು ಒಂದ ದೊಡ್ಡದು. ಕುಂತೀವಪ್ಪ ಮಾಡಾಕಂದ್ರ ಏನು ಒಂದು ತಾಸು ದೇಡ್ ತಾಸಿನ ಕೆಲಸ ಅಡಿಗೆ ನಂದು ಅಡಿಗೆ ಎಟ್ ಬಿಡವ ಬಡ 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 ಮಾಡಿ ಹೋಗುದು, ತನ್ನ ಕುಂದ್ರದ್ ಬೇಷಿ. ಮಾಡ್ಬೇಕು ಕುಂದ್ರಬೇಕಂದ್ರ ಆಗಂಗಿಲ್ಲ, ಮಾಡಿ ಸುಮ್ಮನೆ ಕುಂತ್ರೆ ನಿಶ್ಚಿಂತ ಆಗ್ಬಿಡ್ತೈತಿ, ಹೌದಿಲ್ಲ? ಅದು ಕರೆನ ಬಿಡಾಕ. ಇದೇ ಮುಂಜಾನೆ ಗುಡಿಗೆ ಹೋಗಿ ಬಂದೆ ನಾ ಈಗ ಹೋಗಿ ಬಂದೆ. ನಮಸ್ಕಾರ ಮಾಡಿ ಬಂದಿವನಿಲ್ಲ, ಇನ್ನು ಹೊತ್ತಾದಂಗ ಭಾಳ ಗದ್ಲಕತಿ, ಮಳಿನೂ ದೋ ದೋ ಮಳಿ ಹತ್ತೈತೆ. ಅದಕ್ಕೆ ಮುಂಜಾನೆ ಜಿಟಿ ಜಿಟಿ ಇತ್ತ, ಹಂಗ ಒಂದು ಇದನ್ನ ಕೊಡಿ ತೊಗೊಂಡು ಹೋಗಿ ಹೋಗಿ ಬಂದೆ ನೋಡಿ, ಛತ್ರಿ ತೊಗೊಂಡು ಹೋಗಿ ಬಡ ಬಡ ಹೋಗಿ ಬಂದೆ. ಇನ್ನೂ ಕರನ್ಯಾ ನೀ ಹೋಗ್ಬಾಕ, ನನಗಾದ್ರೆ ಈಗ ಹೊಕ್ಕಿಲ್ಲ, ಸಂಜೆ ಮಾಡಿ ಹೊಕ್ಕಿನ ಅಂದೆಲ್ಲ, ಅದಕ್ಕೆ ಮತ್ತೆ ಸುಮ್ಮನೆ ಆದ್ ನಾನು. ಇಲ್ಲಕ್ಕ ನಾನು ಸಂಜೆ ಮಾಡಿ ಹೋಗ್ಬೇಕಂತಂದೆ. ಗಿರ್ಜಕ್ಕನ ಹೊರ ಪೂಜೆ ಮಾಡತ್ತಿದ್ನಲ್ಲ, ಬಾಕ್ಲ ಪೂಜೆ ಮಾಡತ್ತಿದ್ದೆ ತುಳಸಿ ಕಟ್ಟಿ ಅದನ್ನ. ಬರ್ತೀನಿ ನಾನಿಲ್ಲ ಗುಡಿಗೆ ಹೊಂಟೇನಿ ಅಂತಂದ್ಲ ಗಿರ್ಜಕ್ಕ. ಹಂಗಾಗಿ ಜೊತೆ ಹೋಗಿ ಬಡ ಬಡ ನಮಸ್ಕಾರ ಮಾಡಿ ಬಂದ್ಯಾಕ. ಈಗ ಎಡಿ ಯಾರ್ದಾರ ಕೈಯಾಗ ಕೊಟ್ಟು ಕಳ್ಸಾಕ್ ಬರ್ತೈತಕ್ಕ ಗುಡಿಗೆ. ಅವನು ಅಷ್ಟ ಮಾಡೋಣ ತಗೋ. ಇದು ಅಲ್ಲಿ ಊಟ ಇರ್ತೈತಿ ಗುಡಿಯಾಗ. ಇದು ಮಳಿನ ಹತ್ತೈತ್ವ ಇಲ್ಲ ಊಟಕ್ಕೆ ಹೋಗಕ್ಕೆ ಗಂಡ್ಮಕ್ಳು ಹೋಗ್ಕೊಂಡು ಬರವಲ್ರಕ್ಕ. ಮತ್ತು ನಾವು ಹೆಂಗು ಮನ್ಯಾಗ ಗೋಧಿ ಹುಗ್ಗಿನ ಎಲ್ಲ ಮಾಡೇ ಬಿಟ್ಟೇವೆ. ಇನ್ನು ಗೋಧಿ ಹುಗ್ಗಿ ಆತು, ಹಪ್ಪಳ ಕರ್ದಿಟ್ಟೇನಿ, ಒಟ್ಟು ಬದ್ನಿಕಾಯಿ ಪಲ್ಯ ಮಾಡಿ ಒಟ್ಟು ಅನ್ನ ಸಾರು ಮಾಡಿಬಿಡ್ತೇನೆ.
ಅವ್ವ ಸಾಕ್ ಬಿಡಕ್ಕ, ಇನ್ ಗಂಡ್ ಮಕ್ಳು ಮತ್ತೆ ಅಲ್ಲೇ ಗುಡಿಗೆ ಊಟಕ್ಕೆ ಹೋಗಾರಾಕ. ಮತ್ತ ಗುಡಂದು ಒಟ್ಟು ಸಾರು ತರ್ಸು ನನಕ. ತಡಿವ, ಊಟ ಅದ ಊಟಕ್ಕೆ ಹೋಗಾರ ಗಂಡ್ ಮಕ್ಳು. ಅವಾಗ ಒಂದು ಸಣ್ಣದು ಒಂದು ಡಬ್ಬಿ ಕೊಟ್ಟು ಕಸುನ್ ಅಂತ ಅದ್ರ ಹಾಕಿ ಕಳಿಸ್ತಾರ ಸಾರು, ಮನ್ಯಾಗ ಉಣ್ಣಾಕ್ ಬರ್ತೈತಿ. ಹೆಂಗೂ ನಮಸ್ಕಾರ ಮಾಡಿ ಬಂದೇವಲ್ಲ, ಅಷ್ಟ ಮಾಡೋದು ತಡಿಯಕ. ವರ್ಷ ಪಾಪ ನಾವು ಕೇಳಿಲ್ಲ ಅಂದ್ರು ಮತ್ತೆ ಉಷ್ಟ್ರು ಮನೆ ಮಂದಿನ ಊಟಕ್ಕೆ ಹೋದ್ರೆ ಮತ್ತೆ ಹೊಳ್ಳಿ ಸಾರು ಗೋಧಿ ಹುಗ್ಗಿ ಪಲ್ಯ ಎಲ್ಲ ಕೊಟ್ಟು ಕಳ್ಸಿರ್ತಾರಲ್ಲ ಅಕ್ಕ ಗುಡನ್ನಾರ. ಹ್ಞೂ, ಗುಡನ್ನಾರ ಕೊಟ್ಟ ಕಳ್ಸಿರ್ತಾರ. ಅಂದ್ರೆ ಇವು ಶ್ರಾವಣದಾಗ ಪ್ರತಿ ಸೋಮವಾರನು ಪಲ್ಲಕ್ಕಿ ಸೇವೆ ಇರ್ತೈತಲ್ಲ, ನಮಗೆ ನೀಗ್ದಾಟ ಇಷ್ಟು ಜನಕ್ಕೆ ಅಂತಂದು ಊಟಕ್ಕೆ ಅದು ಹಾಕಿಸ್ತಿರ್ತಾರ. ಹಂಗೆ ನಾವು ವರ್ಷ ಕೊಟ್ಟಿರ್ತೀವಲ್ಲ, ತಪ್ಸೋದಿಲ್ಲ ಪಾಪ, ಮನೆಗೆ ಕಳಿಸ್ತಾರ, ಮತ್ತೆ ಅಡ್ಗಿನ ಬಿಡುವುದಿಲ್ಲ. ಎಂತ ಥಂಡಿ ಐತವ ಅಕ್ಕ, ಕಾಲು ಮರಗಡ್ತಂಗಾಗ್ಯಾವ ಯವ್ವ ಮಳಿ ಸಂಬಂಧ. ಏನ್ ಮಾಡ್ಬೇಕಡ ನೀಲ, ಅದ ಮಳೆ ಆಗನ ಮತ್ತು ಹೊರಗೆ ಹೋಗೋದ ತಪ್ಪಂಗಿಲ್ಲ. ಈ ಹಕ್ಕಿಗೆ ಹೋಗ್ತೀವಲ್ಲ, ಚಪ್ಪಲ್ ಹಾಕೊಂಡು ಹೋಗಾಕ ಗಾಂವ್ ಹೋಗೋದಿಲ್ಲ, ಎಲ್ಲ ಹಾಕೊಂಡು ಅಡ್ಡಾಡೋದೇ ಇಲ್ಲ ನಾವು, ಕಾಲು ಜಾರ್ತಾವಂತೆ ಹಂಗೆ ಬರಗಾಲ ಅಡ್ಡಾಡ್ತೀವಿ. ಅಲ್ಲೇ ಮತ್ತು ಕಾಲು ತಂಪಕವ ಇತ್ತ. ಮತ್ತು ಎದಕ್ಕೆ ಹಿತ್ಲಕ್ಕೆ ಹೋದೆ ಅಂತ ಅಂದ್ ಹಂಗೆ ಎಲ್ಲಿ ಚಪ್ಪಲ್ ಹಾಕೊಂಡು ಅಡ್ಡಾಡಕತ್ತಿ. ಹೋ ಸರ್ತಿಗೊಮ್ಮೆ ಹಂಗೆ ಬರ್ರನ ಹೋಗೋದು ಬರ್ರನ ಬರೋದು. ಓ ನೀರಾಗ ನೆನ ನೆನ ನೆನದು ಮನುಷ್ಯಾಗ ಕೈ ಕಾಲು ಮರಗಡ್ತಂಗ ಆಕ್ಕವು. ಚಾ ಕುಡಿದು ನಿಲ್ವಾ ನೀಲ, ನೀ ಆಗಲೇ ಕಾಶಿ ಇಟ್ಟಿದ್ದೆ, ಕರದ್ನೆ ಏನು ಮಾಡಿದೆ ನೀನು? ನಾನು ಹಂಗೆ ಗೋಧಿ ಹುಗ್ಗಿ ಇದು ಮಾಡೋ ಲಕ್ಷದಾಗ ಹಂಗೆ ಇದು ಮಾಡತ್ತಿದ್ದೆ. ಅಯ್ಯ ಕುಡಿದ್ನಕ್ಕ ನಾನು, ಕುಡ್ದೆ ಗುಡಿಗೆ ಹೋದ್ ನಾಳಕ್ಕ. ಅದನ್ನ ಮತ್ತೆ ಕುಡಿಲಿಕ್ಕಂದ್ರೆ ಇಡ್ಬೇಕಂತ ಮಾಡಿದ್ನೆ. ಬಿಡಕ್ಕ, ಯಾಕ ಪಿತ್ತ ಆದಂಗ ಆಗೈತಕ್ಕ. ಈಗ ತಂಪಿನ ಸಂಬಂಧ ದಿನಕ್ಕೆ 3 ಸರಿ 4 ಸರಿ ಸರಿ ಹಂಗ ಚಾ ಕುಡಿದ ಕುಡಿದ ನೀರು ಕುಡ್ದಂಗ ತಮ್ಮ ಇದು ಒಂಥರ ಪಿತ್ತದಂಗ ಆಗ್ಬಿಟ್ಟತಕ್ಕ. ಹ್ಞೂ ಚಾ ಭಾಳ ಕುಡಿತೀವಲ್ಲ, ಪಿತ್ತದಂಗ ಆಗ್ಬಿಡ್ತದ, ಎದಿ ಉರಿದು ಬರೇ ಪಿತ್ತಂಗ ವಾಂತಾಗೋದು, ನೀರು ನೀರು ತ್ರಾಸ ಆಕತ್ತದ. ಚಾ ಬಿಡ್ಬೇಕಂದ್ರೆ ಬಿಡೋದಾಗೋದಿಲ್ಲ ಬಿಡ ಯವ್ವ. ಇಳ್ತೀನಿ ಅಕ್ಕ, ಗೋಧಿ ಇನ್ನೊಂದು ಚೂರು ಕುದಿಲಕ್ಕ, ಇನ್ನೊಂದು ಚೂರು ಕುದಿಲ್ಲ ಏನಿಲ್ಲ, ಈಗ ಇಳ್ತೀನಿ. ಪಲ್ಯ ಮಾಡಕ ನನಗೂ ಒಲಿಬೇಕಾ. ಅದು ಪಲ್ಯ ಅನ್ನ ಸಾರು ಮಾಡಿ ಆಮೇಲೆ ಮತ್ತೆ ಸಣ್ಣಗ ಕಿಚ್ಚು ಕೊಡ್ಡಾನ ಎಳೆದು ಹೊರಗೆ ಇಟ್ಬಿಟ್ವಿ ಅಂದ್ರೆ ಏನಾಕತಿ, ಕಿಚ್ಚಿರ್ತತಲ್ಲ ಅಲ್ಲೇ ಕೊಡ್ಡ ಅದು ಇದಾಗಿರ್ತಾವಲ್ಲ, ನಿಗಿ ನಿಗಿ ಅಂತ ಇರ್ತದಲ್ಲ, ಬೆಚ್ಚಗಿರ್ತತಿ, ತಿನ್ನಾಕ ಮಸ್ತ್ ಆಕತಿ. ಇದು ಗಿರ್ಜಾವ್ ಕೊಟ್ಟು ಕೊಡ್ಬೇಕು ಯಾವಾಗ ಗೋಧಿ ಹುಗ್ಗಿ, ಜೀವ ಐತೆ ಅದು ಪಾಪ. ಮೊನ್ನೆ ಕೇಳಲ್ಲ, ಇದು ಗೋಧಿ ಅಕ್ಕಿ ಕುಟ್ಟಿನ ಕಮಲಕ್ಕ ಒಂದು ವಾಟೆ ಕೊಡ ಅಂತಂದ್ಲ, ಯಾವ ಮಾಡ್ಕೊಡ್ತೇನೆ ಬಿಡಿ ಇಲ್ಲೇ, ಏನು ಗುದ್ದಾಡ್ತಿ ಬಿಡು ನೀನು ಅಂತಂದೆ. ಅದಕ್ಕೆ ಒಟ್ಟು ಮಧ್ಯಾಹ್ನ ಕೊಡ್ಬೇಕು ನೀಲ ಗಿರ್ಜಾವ್ಗ. ಅಯ್ಯ ಕೊಡೋಣಂತ ಬಿಡಕ್ಕ ಪಾಪ, ಏನ್ರ ಮಾಡ್ದಂಗ ಇದು ಕೊಡ್ತಾರ, ಕೊಡೋಣಂತ ಅಕ್ಕ. ಗೋಧಿ ಹುಗ್ಗಿ ಹಪ್ಪಳ ಒಟ್ಟೆಲ್ಲ ಇಟ್ಟು ಕೊಟ್ಟು ಕಳ್ಸಿದ್ರ ಆತಕ್ಕ. ಹ್ಞೂ ನಾನಾರ ಹೊಕ್ಕಿನ ಕೊಡಾಕ ಇಲ್ಲ, ಆಕಿನಾರ ಕರೆದ್ರತ್ತ ಬಂದು ಹೋಯ್ತಾ. ಅಕ್ಕ ಮೊನ್ನೆ ಅತ್ತಿಯಾರ ಅಂದ್ರೆ ಇದು ಗೋಧಿ ಹುಗ್ಗಿ ಅದು ಮಾಡಿದ್ರೆ ಗಿರ್ಜಾ ಒಟ್ಟು ಕೊಡ್ರಿ ಇವತ್ತಿಂತ ಜೀವ ಐತದ ನಮ್ಮ ಮನೆ ಅಂದ್ ಗೋಧಿ ಹುಗ್ಗಿಗೆ ಅಂತಂದಿದ್ರ ಅವ್ರೆ. ಅದಕ್ಕೆ ಮತ್ತೆ ದ್ಯಾಸ ಆತು, ಮತ್ತೆ ಅದ್ರ ಸಂಬಂಧ ಜಾಸ್ತಿನೇ ಹಾಕಿದ್ದೆ ಅಕ್ಕಿ, ಗೋಧಿ ಅಕ್ಕಿನ. ಅಯ್ಯ ಯಾಕೊಲ್ದ ಕುಡಾಕ ಪಾಪ ಕೊಟ್ರಾತ. ಮೊನ್ನೆ ಪ್ಯಾಟಿಗೆ ಹೋದ ತಂದಿದ್ದೆ ಅಲ್ಲಿ ಇವನ್ನ ಸಾರು ಅದು ಮಾಡಕ್ಕಂತ ಅದ್ರ ಮಾಡೇ ನೋಡಿಲ್ಲ. ಇದು ಕುಂಬಳಕಾಯಿ ಇದ್ದುವ, ಬ್ಯಾಳೆ ಕುದಿಸಿ ಮಂದಾಗ ಸಾರು ಮಾಡೇನಿ ಅನ್ನಕ್ಕೆ. ಹೌದನಕ್ಕ? ಎಲ್ಲ ಕಾಯಿಪಲ್ಲೆ ಹಾಕಿದನಕ್ಕ ಹೆಚ್ಚಿ? ಹ್ಞೂ ಎಲ್ಲ ಕಾಯಿಪಲ್ಲೆ ಹಾಕಿ ಒಂದು ಸ್ವಲ್ಪ ಇವನ್ನ ಮಸಾಲೆ ಹುರ್ಕೊಂಡು ರುಬ್ಬಿ ಅದಕ್ಕೆ ಹಾಕೇನಿ. ಏ ಮಸ್ತ್ ಆಕತ್ತಕ್ಕ ಅದು ನಿನ್ ಕಾಯಿಪಲ್ಲೆ ಸಾರಕ್ಕ ಮಾಡ್ತಿಲ್ಲಕ್ಕ ನೀ, ಭಾರಿ ರುಚಿ ಆಕತ್ತಕ್ಕ ನಿಂದ. ನಿನ್ನಂಗ ಆಗುದಿಲ್ಲಕ್ಕ ಮತ್ತೆ ನನಗೆ. ಏ ಮಾಡಂಗಿಲ್ಲ ಎಂತ ಚಲೋ ಮಾಡ್ತೀನಿ ನೀನು ಸಾರು. ಏ ಅಂದ್ರು ನೀ ಮಾಡ್ದಂಗ ಆಗುದಿಲ್ಲಕ್ಕ ನಮ್ದು.
ಕೊಟ್ರ ಗೋಧಿ ಹುಗ್ಗಿ ಅಷ್ಟ ಕೊಡುವ ಕಮಲಕ್ಕ, ಪಲ್ಯ ಅದು ಮಾಡಿರ್ತೀನಿ ನಾನು ಎಡಿ ಹಿಡ್ಯಾಕ ಅಂತಂದು ಸಜ್ಕ ಮಾಡ್ತಾ ಅಂತ ಹಾಕಿ ಬಿಟ್ಟೆ. ಸಜ್ಕ ಮಾಡಿ ಎಡಿ ಹಿಡಿತೀನಿ ಕಮಲಕ್ಕ, ಅನ್ನ ಬದ್ನಿಕಾಯಿ ಪಲ್ಯ ಎಲ್ಲ ಮಾಡ್ತೀನಿ, ಒಟ್ಟು ಹುಗ್ಗಿ ಅಷ್ಟ ಕೊಡ ಅಂತಂದಾಳ. ಅದಕ್ಕೆ ಒಟ್ಟು ಹಪ್ಪಳ ಹುಡುಗ ಐತಿ ಮನ್ಯಾಗ, ಹಪ್ಪಳ ತಿಂತೈತೆ ಅಡ್ಡಾಡ್ಕೊಂತ. ಅದಕ್ಕೆ ಒಟ್ಟು ಹಪ್ಪಳ ಸಣ್ಣಗೆ ಕೊಟ್ಟು ಒಟ್ಟು ಇದನ್ನ ಗೋಧಿ ಹುಗ್ಗಿ ಇಟ್ಟು ಕೊಟ್ರ ಹೌದಿಲ್ಲ ಮಾಡ್ಯಾರಂತನಕ ಬದ್ನಿಕಾಯಿ ಪಲ್ಯ ಮತ್ತೆ ಎಡಿ ಹಿಡ್ಯಾಕ ಬೇಕನ್ನಲ್ಲಕ್ಕ ಮನ್ಯಾಗ. ಆತಾಳ ಕಷ್ಟ ಮಾಡು ನಂತ ಕೊಡುನಂತ. ಅವ್ವ ಫೋನ್ ಹಚ್ಚಿದ್ಲಕ್ಕ, ಅಯ್ಯೋ ನಾವು ಶ್ರಾವಣ ಕಡೆ ಸೋಮವಾರ ಲಕ್ಷಣ ಇಲ್ವಾ ಹಂಗ ಬರ್ತೇವೆ ಅಂತಂದ್ವಿ. ಮತ್ತು ನಿಮ್ಮ ಅಮ್ಮ ಏನಂದ್ಲು, ಇದು ಹೋದ್ರ ಹೊಳ್ಳಿ ಸಂಜೆಗೆ ಬಂದ್ಬಿಡ್ರಿವ ದೊಡ್ಡ ಮತ್ತು ಶ್ರಾವಣ ಕಡೆ ಸೋಮವಾರ ಊರಾಗನು ಜಾತ್ರೆ ಆಕತ್ ಬಸವಣ್ಣಂದು ಮತ್ತೆ ತೇರ್ ಎಳಿತೈತಲ್ಲ ಸಂಜೆ ಮುಂದೆ, ಅದಕ್ಕೆ ಬೇಡ ಬತ್ತ ಏನು ಹೊಕ್ಕಿರ ಹಬ್ಬದ ದಿನ ಮತ್ತೊಂದಿನ ಹೋಗಿ ಸವಡಿ ನೋಡ್ಕೊಂಡು ಮನ್ಯಾಗ ನಾ ಮಾಡ್ಕೊಂತೀನಿ, ಒಂದು 2 ದಿನ ಹೋಗ್ಬಿಡ್ರಿ ಅಂತ ಅಂತಂದಾರಂತ ಅಮ್ಮ. ಹೌದು ನನಗೂ ನೀನು ವೈನಿ ಅನ್ಲಿಲ್ಲ ನಾ ಬರ್ತೇವೆ ಅಂತೇಳಿ ನಾನು ಫೋನ್ ಇಟ್ಟ ಮ್ಯಾಗ ರಾತ್ರಿ ಹಂಗ ಮಕ್ಕೊಳಕ ಮುಂದೆ ಹಂಗ ಕುಂತೆ. ಲಕ್ಷ್ಮಿ ಇವ್ರು ಮಾವ ಅಕ್ಕ ಇದು ರತ್ನ ಅವ್ರು ಬರ್ತಾರಂತನ ರತ್ನಕ್ಕರ ಅಂತಂದ್ಲ ಲಕ್ಷ್ಮಿ, ಹ್ಞೂನ್ವಾ ಅಂತಂದೆ. ಆಮೇಲೆ ಅಂದಷ್ಟು ಇದನ್ನ ಕುಂತ್ನೆ, ಅಯ್ಯೋ ನಾಳೆ ಶ್ರಾವಣ ಕಡೆ ಸೋಮವಾರ ಇವ್ರು ಬರ್ತೇನಂದಾರ ಲೆಕ್ಕ ಹರಿತು ನನಗೆ, ಇವ್ರಿಗೆ ದ್ಯಾಸಿಲ್ಲ ಅಂತಂದು ಮತ್ತೆ ಹೊಳ್ಳಿ ಫೋನ್ ಹಚ್ಚಿಸಿದೆ ನಿಮ್ಮ ಮಾವನ ಕಡೆ ಇದ್ದ. ಅಯ್ಯೋ ಕಮಲ ನಂಗೆ ದ್ಯಾಸನ ಇದ್ದಿದ್ದಿಲ್ವಾ, ನಾವು ಹಬ್ಬ ಮುಗಿಸ ಬರ್ತೀವಿ ಅಂತಂದ್ರೆ ಅವ್ರು ಹಾಗೆ ಹಂಗಾಕ ಬಿಡಾಕ ಲಕ್ಷ ಹಾರಿ ಬಿಡ್ತೈತೆ ಅದು. ಒಲಿ ಮ್ಯಾಗ ಇರ್ಲಾಳ ನೀಲ, ಇದಕ್ಕೊಂದು ಪ್ಲೇಟ್ ಮುಚ್ಚಿ ಇಟ್ಬಿಡುನಂತ ಬೆಚ್ಚಗೆಲ್ಲೇ ಇರ್ತೈತಿ, ಇಳ್ವಾಕ ಹೋಗ್ಬಿಡ ಕೆಳಗೆ ಬಿಸಿ ಇದ್ದಷ್ಟು ಅದು ರುಚಿನ ಆಕತೆ. ಮತ್ತು ಈ ತಂಪಿನ ದಿನಕ್ಕೆ ಆರಿದ್ದು ತಿನ್ನೋದಿಲ್ಲ ಗಂಡು ಮಕ್ಳು. ಲಕ್ಷ್ಮಿ ಗೋಧಿ ಜೀವ ಐತಿ. ನಾನು ಏನು ಮಾಡ್ಬೇಕಂದೆ ಏನ್ರ ಇದನ್ನ ಸಜ್ಕ ಅದು ಮಾಡಿ ಹಿಡಿದು ಬಿಡ ಬಿಡ ಅಂತ ನಾ ಮಾಡೇನಿ. ಯವ್ವ ನಾ ಗೋಧಿ ಹುಗ್ಗಿ ಮಾಡಂತ ಹೇಳಿದ್ಲು ನಿನ್ನ ಮಗಳವ, ಅದಕ್ಕೆ ಮತ್ತೆ ಮಾಡೀನಿ ನೋಡಿ ಗೋಧಿ ಹುಗ್ಗಿ. ಅಕ್ಕ ನೀ ನಿನ್ನೆ ಏನ್ರ ಒಟ್ಟು ಸೀಮಾ ಬಿಡನ್ ಬಿಡ ಇವಾಗ ಗುಡಾಗ ಅದು ಕೊಟ್ಟು ಕಳಿಸ್ತಾರ ಅಂದೆಲ್ಲ ಅಕ್ಕ, ಮತ್ತೆ ಗೋಧಿ ಹುಗ್ಗಿ ಹಾಕಿದಲ್ಲ ಅಕ್ಕಿನ ಏನ್ರ ಬಿಡು ಮತ್ತೆ ಮಾಡ್ತಿದ್ದ ಬಿಡ ಅಕ್ಕ, ವರ್ಷ ಮಾಡ್ತೀವಲ್ಲ ಅಂತ ಅನ್ಕೊಂಡ ಬಿಡ ಅಂತ ಸುಮ್ಮನೆ ಅಂದೇನ. ಇಲ್ಲಿ ಬಿಡ ಅಕ್ಕಿ ಸಂಬಂಧನ ಗುಡ ಅಂದು ಕೊಟ್ಟು ಕಳಿಸ್ತಾರ ಅಂತಂದೆ. ಬೇ ಗದ್ಲು ಇರ್ತೈತೆ ಬೇ ಗುಡ್ಯಾಗ, ನಾ ಕಾಲೇಜಿಗೆ ಹೋಗಿ ಬರೋದ್ರಾಗನ ಊಟದ್ದು ಮುಗಿದಿರ್ತೈತಿ, ಮನೆಗೆ ಬಂದು ಊಟ ಮಾಡ್ತೀನಿ ನಾನು ಮನ್ಯಾಗ ಮಾಡ್ಬೇವ ಅಂತಂದ್ಲ. ಮತ್ತು ಇವತ್ತು ನಾಳೆ 2 ದಿನ ಇಟ್ಕೊಂಡು ತಿಂತೇವಲ್ಲ ನಾವು, ಅದ್ರ ಸಂಬಂಧ ಮತ್ತೆ ಮನ್ಯಾಗ ಮಾಡಿ ನೀವು. ಇಲ್ಲ ಇದು ನೋಟ ಇಷ್ಟು ಅಡ್ಗಿದೆ ಹೆಗಲ್ ತೊಳೆದು ದೇವ್ರಿಗೆ ಒಟ್ಟು ನೈವೇದ್ಯ ಮಾಡ್ಕೊಂಬಂದ್ಬಿಡುವ, ಎಡಿ ತೊಗೊಂಡು ಹೋಗಿ. ಹ್ಞೂ ಕಷ್ಟ ಮಾಡ್ತೇನೆ. ದೇವ್ರಿಗೆ ಅದು ಎಡಿ ಅದು ಕೂಡ ಹಿಡಿ ಇಲ್ಲಿ ಮನ್ಯಾಗ ಹಿಡಿ, ಗುಡಿಗೆ ಅದು ಕೊಟ್ಟು ಕಳ್ಸ. ನಾನು ಆಮೇಲೆ ಹಿಂದಗಡೆ ಗುಡಿಗೆ ಅದೆಲ್ಲ ಹಿಡ್ಕೊಂಬಂದ್ಮ್ಯಾಗ ಗಿರಿಜಾ ಅವ್ರ ಮನೆಗೆ ಕೊಟ್ಟು ಬರ್ತೇನೆ ಹೋಗಿ. ಅದೇನು ಹೊರೆ ಮುಗ್ದೈತೇನೆ ಇಲ್ಲಿ ಪಾಪ ಮತ್ತೆ ಕರ್ಯಾಕ ನಮ್ದೆಲ್ಲ ಹೊರೆ ಆಗೈತಿ. ಅರ್ಬಿ ನಾವು ಇದು ಮಾಡೇನಾವ ಎಲ್ಲ ಹಿಂಡಿ ಒಣಾಕೇನಿ ಗಳಕ್ಕ ಹೊರಪೈತಿ ಒಟ್ಟು ಅಲ್ಲೇ ನೀರು ಬಸಿ ಹೊಲ್ಬೇಕು, ಚವಣೆ ಹಾಕೋದು ಬೇಡ, ಮಳಿ ಬಂದ್ರೆ ತಂದು ಹಾಕಕ್ ಬರ್ತೈತಿ ನೀಲ. ಆತಾಳಕ ನಂಗಾರ ನೈವೇದ್ಯ ಮಾಡ್ಬರ್ಲಾಕ ನಾ ದೇವ್ರಿಗೆ ಅದು ಗುಡಿಗೆ ಕೊಟ್ಟು ಕಳಿಸ್ತೀನಿ ನೋಡಕ. ಗಿರ್ಜಾಕನ ಮಗ ಅದನ್ನ ನೋಡ್ತೀನಿ, ಹಾಕಿದ್ರೆ ಕೊಟ್ಟು ಕಳಿಸ್ತೇನೆ. ನೋಡು ಅದಾನ ನೋಡಿ ಹೇಳಿ ಬಂದಿದ್ನಿ ಆಗಲೇ, ಕಳಿಸ್ತೇನೆ ಕಮಲಕ್ಕ ಒದರಿ ನಿಮ್ದು ಆತಂದ್ರೆ ಅಡಿಗೆ ಅಂತ ಹೇಳ, ಆಕಿನೂ ಕೊಟ್ಟು ಕಳಿಸ್ತಾ ಅಂತ ಹೋಗಿ ಬರ್ತಾನ ಚೀಲಾಗ ಇಟ್ಟು ಕಳ್ಸಿದ್ರೆ. ಎಂತ ಚಂದ ಗುಲಾಬಿ ಹೂ ಅಳ್ಳೈತಿ. ಏನು ಹೂ ಅಳ್ಳಿದ್ವು ಅಂದ್ರೆ ತಲ್ಯಾಗ ಹುಳ ಯಾತಾವ ಏನು ನೋಡ್ದಾರ್ಗಂತೆನ. ಅವ್ರ ಮನೆನಾರ ಏನಾರ ಅಂದಾರ ಅಡ್ಯಾರ ಅನ್ನೋದು ಹೆದರಿಕೆನೇ ಇಲ್ಲ, ಪಟಕ್ಕನ ಮುರ್ಕೊಂಡು ಆಗ್ಲಿ ಜಡ ತುರ್ಕೊಂಡ ಬಿಡ್ತಾರ.
ಏ ಗಿರ್ಜಿ, ಎಷ್ಟು ಓದಿರ್ಬೇಕ್ಲೆ ನಿನ್ನ ಓನ ಅನ್ವಲ್ಲ ಅಯ್ಯ ಅಯ್ಯ.
ಅಕ್ರಿ ಏನಾತ ಹೇಳೇ ಹೇಳಿ ಬಂದೇನಲ್ಲ, ಹಿತ್ತಲ್ದ ಬಾಂಡ ತಿಕ್ತಿರ್ತಾನ ಅಂತ ಹೇಳಿ ಬಂದೇನಿ. ಆ ಫೋನ್ ಉಚ್ಕೊಂತ ಕುಂತಿರಂದ್ರೆ ಏನು ಲೋಕನ ಮರ್ತು ಬಿಡ್ತೀರಿ ಬಿಡ. ಏನಾತು?
ಅದು ನಂದು ಕ್ಯಾಂಪ್ ಚಡ್ಡಿ ಇತ್ತಲ್ಲ, ಅದು ಸಿಗೋಲ್ತು, ಎಲ್ಲಿಟಿ?
ಅದನ್ನ ಕಲ್ಲು ಒರ್ಸಾಕ್ ತಗೊಂಡೇನಿ. ಯಾಕ್ರಿ, ಬೇರೆ ಅದ ನೋಡಿ ಹಾಕೋ ಹೋಗ್ರಿ.
ಇನ್ನೂ 2 ವರ್ಷ ಬರ್ತಿತ್ತದು. ಅದನ್ನ ಹೆಂಗೆ ನೀನು ಕಲ್ಲು ಒರ್ಸಾಕ್ ತೊಗೊಂಡು? ಯಾರನ್ನ ಪರವಾನಗಿ ತೊಗೊಂಡು ನೀನು ಕಲ್ಲು ಒರ್ಸಾಕ್ ತೊಗೊಂಡೆ ಅದನ್ನ?
ಅಯ್ಯೋ, ಯಾರ ಅಜ್ಜನ ಪರವಾನಗಿ ತಗೋಬೇಕಪ್ಪ? 30 ತೂತಾಗ್ಯಾವ ಅದ್ರಾಗ, ಇಡೀ ಲೋಕನ ಕಾಣ್ತದ ಅದ್ರಾಗ. ಅದನ್ನ ಹಾಕೊಂಡು ಅಡ್ಡಾಡ್ತಾರ. ನನಗೆ ಒಗದು ಹೊರಗೆ ಹಾಕಕ್ಕೆ ಸುಮಾರಾಗೈತೆ ಅಂತ ಚಡ್ಡಿ ಹಾಕತಿ ಹಾಕೊಂತಿ. ನನಗೆ ಹೊರಗೆ ಹಿಂಡಿ ಗಳಕ್ ಒಣಾಕಕ್ಕೆ ಇದಾಗೈತೆ. ಏನ ಗಿರ್ಜಿ ಇಷ್ಟು ತಗೊಂತಿ, ಮತ್ತು ನಾಳೆ ಯಾರ ಇಷ್ಟು ಹೀರಿ ಪಾರಿ ಎಲ್ಲ ತೊಗೊಂತಿ, ನಿನ್ನ ಗಂಡಗಂದ ಹರಿದ ಚಡ್ಡಿ ಹಾಕಿಸ್ತೀನಿ ಅಂತ ನನ್ ಬಕಲ್ ಮೊನ್ನೆ ನನ್ನ ಓಣ್ಯಾನಾರ.
ಆ ಬನ್ನೇನೇನೋ ಹಂಗೆ ಕಲ್ಲು ಒರ್ಸಾಕ್ ತೊಗೊಂತಿ, ಚಡ್ಡಿನ ಹಂಗೆ ತೊಗೊಂತಿ. ನಿನಗೇನು ಕಣ್ಣಾಗ ನಡ್ತಾವೇನ ಮರ್ಬಿ ನೋಡಿದ್ರೆ?
ಸಾಮಾನು ತೊಗೊಂಬಂದಿಲ್ಲ ನೀವು ಇವನ್ ಅಂಗಡ್ಯಾಗಲ್ಲೇ ಮರಕ? ಅವ್ನು ತಗೊಂಡು ಹಾಕೋ ಹೋಗ್ರಿ. ಅವ್ನ ಹಳೆವೇನ ಮನ್ಯಾಗಿಟ್ಟು ಹೊಸವೇನು ಪೂಜೆ ಮಾಡ್ತೀರನ?
ಏ, ಏನು ತಲೆ ಹಿಡಿಸ್ತೀವ ಮಾರೆ ಮುಂಜಾನೆ ಹೊತ್ಲೆ ನೀನು?
ಜಾಕ ಮಾಡ್ರಿ, ಫೋನ್ ಬಿಡ್ರಿ, ಅದು ಟಿವಿ ಏನು ಹಚ್ಕೊಂಡು ಕುಂದ್ರದ್ ಬಿಡ್ರಿ, ಜಾಕ ಮಾಡ್ರಿ. ಶ್ರಾವಣ ಕಡೆ ಸೋಮವಾರ ಐತಿ, ಹೋಗ್ರಿ ಗುಡಿಗಲ್ಲಿ. ಇದನ್ನ ಅಡಿಗೆ ಅದು ಮಾಡ್ಸಿರ್ತಾರ ನೋಡಿ, ನಮಸ್ಕಾರ ಮಾಡಿ ಮಧ್ಯಾಹ್ನ ಮ್ಯಾಗ ಹೋಗಿ ಊಟ ಮಾಡಿ ಬರ್ರಿ.
ಹ್ಞೂ ಮಾರೆ, ಹೋಗ್ಬೇಕು ಬಡ ಬಡ. ನಮ್ಮ ದೋಸ್ತರು ಬಾ ಅಂದ್ರ ಅದು ಊಟ ಅದು ಮಾಡಿ ಬರ್ತೀವಿ ಮಧ್ಯಾಹ್ನ. ನಮಸ್ಕಾರ ಅದು ಮಾಡಿ. ಅವ್ನು ಎಂತ ಚಲೋ ಚಡ್ಡಿ ಇತ್ತು, ಅದನ್ನು ಕಲ್ಲು ಒರ್ಸಾಕ್ ಮಾಡ್ಯ ಅಂತ ನೋಡು. ಹ್ಞೂ ಮತ್ತು.
ಎಲ್ಲ ಅರ್ಬಿ ಮುಂದೆ ಗಳಕ ಹಾಕಿರ್ತೇನೆ. ಹಿಂಗೆ ಮಾಡ್ತಾರೆ ಇವ್ರಂತೆ. ಹೊರೆದಾಗ ಹೊರೆದಾಗ ನಮ್ಗೆ ಕೆಲಸ ಹಚ್ಚಾಕ ಮುಂದೆ ಇರ್ತಾವ, ತಗೊಳಂಗಿಲ್ಲ. ಮತ್ತೆ ಆಳ್ಬೇಕು ಇವ್ರಿಗೆ ಹಿಂದಿಂದ ಓದ್ ಕೊಡಾಕ. ಏ ಬಾರ ಕಮಲಕ್ಕ. ಅವ ಮುಂಚೆ ಬಕಲ್ದಾಗ ಒದಿರ್ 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 ಸಾಕಾತ್ವ. ಇವ ಉಣ ಅನ್ಲೇಲಿ ಮತ್ತೆ ಅದಕ್ಕೆ ಹಿತ್ಲ ಬಕ್ಲೆ ಬಂದ್ ನೋಡು. ಏವ ಮುಂದ ಕಮಲಕ್ಕ ಮನ್ಯಾಗ ಕುಂದ್ರಿಸಿ ಬಂದೆ ನೋಡಿ. ಯಾರ ಒದ್ರಿದ್ರ ಕರೀರಿ ನನ್ನ ಅಂತೇಳಿ ಆ ಟಿವಿ ಹಚ್ಕೊಂಡ್ ಜೋರ್ ಸೌಂಡ್ ಕೊಟ್ಕೊಂಡ್ ಕುಂತ್ರಂಕರ ಹೊರಗಿಂದ ಯಾರು ಹೋದ್ರು ಯಸನ ಇರೋದಿಲ್ಲ. ಬಾರ ಕಮಲಕ್ಕ ಐತ ಬಾ. ಗೋಧಿ ಹುಗ್ಗಿ ಹಪ್ಪಳ ಸಂಡಿಗೆ ತಗೊಂಬಂದಿದ್ನೆ. ಒಟ್ಟ ಇದನ್ ಮಾಡಿದ್ದೆ, ಕುಂಬಳಕಾಯಿ ಹೆಚ್ಚಿ ಇವನ್ನ ಕಾಯಿಪಲ್ಲೆ ಇದ್ವ ಹಾಕಿ ಸಾರು ಮಾಡಿದ್ದೆ. ತಗೋ ಒಳಗಿಟ್ಟು ಬಾ ಇದನ್ನ. ಏ ಬಾರ ಕಮಲಕ್ಕ ನೀನು. ಕಮಲಕ್ಕ ಕೈ ತಗೊಂಬರ್ತೇನೆ. ಅರೆ ಎಲ್ಲ ಆತ ಕಮಲಕ್ಕ ನಿಮ್ಮದು. ಬಾರ ಕಮಲಕ್ಕ ಒಳಗ. ಬ್ಯಾಡ ತಗೋ ಯವ್ವ, ಮಂಜೂರ್ ಅಪ್ಪದಾರನ, ಇಲ್ಲೇ ಕುಂದಿರ್ತೀನಿ ಬಾ ನಾನು. ಏನ್ ಅರ್ಧದಾರ ಕಮಲಕ್ಕ, ಬಾ. ಹಂಗ ಮಾಡ್ಬ ತಂಪನಾಗ ಏನ್ ಕುಂದಿರ್ತಿ, ಬಾ ಹೊರಗೆ ಒಳಗೆ ಹೋಗೋಣ ಬಾ. ಬೇಡ, ಇಲ್ಲೇ ಕುಂದಿರ್ತೀನಿ ಬಾ. ಇಷ್ಟೊತ್ತನ ಒಲಿ ಜಳಕ್ ಕುಂತ್ ಬಂದೇನಲ್ಲ, ಇಂಥ ತಂಪನಾಗ ಶೆಕೆ ಆದಂಗ ಆಕತ್ತೈತ್ವ. ಇಲ್ಲೇ ಕುಂತಿರ್ತೀನಿ ಗಿಡದ ಹಂತಕ ಒಳಗಿಟ್ಟಕ್ಕೆ ಬಾ, ಇಲ್ಲೇ ಬಾ. ಬಾ ಅಂದ್ರೆ ಬರುವಲ್ಲ ಕಮಲಕ್ಕ, ಬಂತಡಿ ಬಾ, ಇಟ್ಟು ಬರ್ತೇನೆ. ಆಗಿಲ್ಲ ಇನ್ನೂ ನಿಂದ ಗಿರಿಜ? ಹೊರೆ ಆತು ಕಮಲಕ್ಕ, ಎಲ್ಲ ಆತು. ಬಾಂಡೆ ಕುಡಿಸಿಟ್ಟಿದ್ನೆ, ಇನ್ನು ಮತ್ತೆ ಇಟ್ಕೊಂಡ್ ಕುಂತ್ರೆ ಬ್ಯಾಸ್ರಕ್ಕ ತಡಿ ತಿಕ್ಕಾಕ ಅಂತ ಹೇಳಿ ಆಗ ಓಸು ಗುಡಿಸ್ಕೊಂಬಂದು ಇಲ್ಲೇ ತಿಕ್ಕಿನ್ನೆ. ಓಸು ಅರ್ಬಿ ಅಂಕರ ಆಗಲೇ ಒಗದು ಹಾಕಿದ್ನೆ. ಅದನ್ನ ಉಳ್ಕಿದೆಲ್ಲ ಕೆಲಸ ಆಗೈತೆ ಹಂಗಾರ. ಎಲ್ಲ ಆಗೈತ್ವಾ ಕಮಲಕ್ಕ, ಎಲ್ಲ ಹೊರೆ ಮುಗಿಸಿ ನಿಮ್ಮನೆ ಕಡೆನ ಬರ್ಬೇಕಂತಂದೆ, ಅಷ್ಟೊತ್ತಿ ನೀನ ಬಂದ್ ನೋಡು. ಇಲ್ಲಿ ಬಿಡವ, ನಾನು ಗೋಧಿ ಉಗ್ಗಿ ಕೊಡ್ತೇನೆ ನಿನ್ನೆಲ್ಲ ಕೊಟ್ಟು ಬಂದು ಕುಂತ್ಬಿಟ್ರೆ ನಿಶ್ಚಿಂತ ಆಕತ್ ಬಿಡವ. ಮತ್ತೆ ಈಗ ಮಳಿ ಬರ್ಲಿ ಬಿಡ್ಲಿ, ಈಗ ಒಟ್ಟು ಹೊರಪಿತ್ತಲ್ಲ, ಕೊಟ್ಟಾಗ ಬರ್ತೇನೆ ತಡಿವ ನೀಲ ಅಂತೇಳಿ ಆಕಿ ಒಳಗ ದೇವ್ರಿಗೆ ಅದು ಎಡಿ ಅದು ಹಿಡಿಯಾಕತ್ಲ, ಅದಕ್ಕೆ ಇತ್ತಾಗ ಬಂದ್ ನೀವು ನಾನು ಕೊಟ್ಟು ಬಂದ್ಬಿಡು ಅಕ್ಕ ಅಂತಂದ್ಲ, ಅದಕ್ಕೆ ಬಂದಿವ. ಆರ ಕಮಲಕ್ಕ, ಚಾ ಮಾಡ್ತೇನೆ ಕುಡ್ದಕ್ಕೆ ಹೋಗಿ ಅಂತ. ಬ್ಯಾಡವಾ, ಎಲ್ಲಿ ಚಾ ಒಳ ಮಳ ಕುಡಿತಿ ಪಿತ್ತಾಕತಿ. ಬಾ, ನಿನ್ನ ಕೆಲಸ ಆತಂದ್ರ ಮನೆ ಕಡೆ ಬರ್ತೇನೆ ಕಮಲಕ್ಕ. ನನ್ನ ಗಂಡ ಗುಡಿಗೆ ಹೋಗ್ಕನಂತ, ಮುಂದಿಂದ ಒಟ್ಟು ಕಿಲಿ ಅದು ಹಾಕೊಂಡು ಬರ್ತೇನೆ, ಹಿತ್ಲ ಬಕ್ಲ ಅದು ಮುಚ್ಕೊಂಡು ಬರ್ತೇನಿ. ಬೆಕ್ಕಿಂದ ಇವ ಹೆದರಿಕೆ ಬಿಟ್ಟು ಬಂದ್ವಿ ಅಂದ್ರ ಬರ್ತೇನೆ ಕಮಲಕ್ಕ. ಹಂಗಾರ ಬರ್ತೇನೆ ಅಂತ ಬಿಡಾಕ ಹೋಗ್ಬೇಡ. ಇಲ್ಲ ಕಮಲಕ್ಕ, ಬರ್ತೇನೆ ಬರ್ತೇನೆ. ಲಕ್ಷ್ಮಿ ಬಂದ್ಲಲ್ಲ ಕಮಲಕ್ಕ, ಕಾಲೇಜಿಗೆ ಹೋಗಿದ್ಲನ? ಹ್ಞೂ, ಕಾಲೇಜಿಗೆ ಹೋಗಿದ್ಲ, ಮಧ್ಯಾಹ್ನ ಬರ್ತೇನೆ ಅಂದಿದ್ಲು. ಯವ್ವ.
ಸೈಕಲ್ ಮರ ತಕೊಂಡು ಊಟ ಮಾಡ್ಬೇಕಿಲ್ಲವ? ಇಲ್ಲ, ಚಿಗವನ್ ಕೇಳಿದ್ನ, ಗಿರ್ಜಕ್ಕ ಚಿಗವ್ರ ಮನೆಗೆ ಹೋಗ್ಯಾವ ಅಕ್ಕ ಅಂತಂದ್ಲ, ಅದಕ್ಕೆ ಇಲ್ಲೇ ಬಂದಿವಿ. ನಡಿವ, ನಾನು ಮುಂದೆ ಬೇಕಾ ನಿನಗೆ? ನಡಿ ಹಂಗಾರೆ, ಊಟಕ್ಕೆ ಅದು ಹಚ್ಕೊಡ್ತೇನೆ. ಬಾಯ್ ಮತ್ತೇನವ ಯವ್ವ, ಹೊಕ್ಕೇನಿ. ಆಕಿ ಒಟ್ಟ ನಾ ಮುಂದೆ ಬೇಕಾಕಿ ಕಾಣಲಿಲ್ಲ ಅಂದ್ರೆ ಇದು ಮಾಡ್ತಾ ಹೊಕ್ಕಿನ ತಗೋಗಿರ್ಜವ. ಆತ ಕಮಲಕ್ಕ, ಆಕಿನೂ ಈಗ ಬಂದ ಅಣ್ಣ, ಊಟಕ್ಕೆ ಅದು ಹಚ್ಕೊಡಂಗಾರ ಹಿಂದಗಡೆ ಬರ್ತೇನೆ ನಾನು. ಹ್ಞೂ ಆತ. ಗೀತಾ ಶಲ್ವಡಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಕ್ಕಳು ರವಿ ಮತ್ತು ರಾಹುಲ್ಗೆ ಹಾಯ್ ಅಂತ ಕಮೆಂಟ್ ಹಾಕಿದ್ರಿ. ಹಾಯ್ ಪುಟ್ಟ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಇಬ್ಬರಿಗೂ ಎಲ್ಲ ಒಳ್ಳೇದಾಗ್ಲಿ. ಸವಿತಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಳು ಅನನ್ಯ ಮತ್ತು ಅವ್ರಿಗೆ ಹಾಯ್ ಹೇಳಂತೇಳಿ. ಹಾಯ್ ಸವಿತಾ ಅವರೇ, ಹಾಯ್ ಅನನ್ಯ ಪುಟ್ಟ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗ್ಲಿ. ಪ್ರಿಯಾಂಕಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರು ಮಹಾರಾಷ್ಟ್ರದಾಗಿಂದ ನಮ್ಮ ಕತೆಗಳನ್ನು ನೋಡ್ತಾರಂತ್ರಿ, ಭಾಳ ಖುಷಿ ಆತ್ರಿ, ತುಂಬ ಧನ್ಯವಾದಗಳು ಸಿಸ್ಟರ್. ಲಕ್ಷ್ಮಿ ಕಡೆಯಿಂದ ನಮ್ಮ ಮಗಳು ಸಾನ್ವಿಗೆ ಹಾಯ್ ಹೇಳಿಸ್ರಿ ಅಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ಸಾನ್ವಿ ಪುಟ್ಟ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ನಿಮ್ಗೆ ಎಲ್ಲರಿಗೂ. ಇವತ್ತಿನ ಕತೆ ಹೆಂಗೆ ಅನ್ನತ್ರಿ? ಶ್ರಾವಣ ಕಡೆ ಸೋಮವಾರ ಗೋಧಿ ಹುಗ್ಗಿ ಅದೆಲ್ಲ ಮಾಡಿದ್ವಿ ನೋಡ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಲೈಕ್ ಕೊಡೋದು ಮರಿಬೇಡ್ರಿ ಫ್ರೆಂಡ್ಸ್. ದಯವಿಟ್ಟು ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಬೇಕ್ರಿ. ದಯವಿಟ್ಟು ದಯವಿಟ್ಟು ನಮ್ಮ ಕತೆಗಳು ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಕತ್ತವ ಅಂದ್ರೆ ಕತೆಗಳಿಗೆ ಒಂದು ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಸಬ್ಸ್ಕ್ರೈಬ್ ಆಗೋದು ಮರ್ಯಾಕೆ ಹೋಗ್ಬೇಡ್ರಿ. ಮುಂದಿನ ಕತೆಯಲ್ಲಿ ಮತ್ತೆ ಬರ್ತೀವಿ. ನಮಸ್ಕಾರ ರೀ.